ವಂದನೆಯನ್ನ ಸಲ್ಲಿಸಲು ಆಗಮಿಸ್ತಾ ಇದೆ ಪೂರ್ಣ ಪ್ರಜ್ಞಾ ಶಾಲಾ ತಂಡ. ಈಗ ತಂಡ ವಂದನೆಯನ್ನ ಸಲ್ಲಿಸ್ತಾ ಇದೆ. ಈಗ ಸೆಂಟ್ ಆನ್ಸ್ ಶಾಲಾ ಪ್ರಾಥಮಿಕ ಶಾಲಾ ತಂಡ, ಗಂಡು ಮಕ್ಕಳ ತಂಡ ವಂದನೆಯನ್ನ ಈಗ ಸಲ್ಲಿಸ್ತಾ ಇದೆ. ಈ ತಂಡ ಈಗ ವಂದನೆಯನ್ನ ಸಲ್ಲಿಸಿ ನಿರ್ಗಮಿಸುವ ಹಂತಕ್ಕೆ ಬರ್ತಾ ಇದ್ದಾರೆ. ಹಾಗೆ ಕ್ಯಾಂಬ್ರಿಡ್ಜ್ ಶಾಲಾ ಹೆಣ್ಣು ಮಕ್ಕಳ ತಂಡ ಬರ್ತಾ ಇದೆ. ಈ ತಂಡ ಈಗ ಧ್ವಜಕ್ಕೆ ಹಾಗೂ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸ್ತಾ ಈ ತಂಡ ವಂದನೆಯನ್ನ ಸಲ್ಲಿಸಿ ನಿರ್ಗಮಿಸ್ತಾ ಇದೆ. ಈಗ ಪೂರ್ಣ ಪ್ರಜ್ಞಾ ಶಾಲಾ ಮಕ್ಕಳ ತಂಡ ಧ್ವಜಕ್ಕೆ ಹಾಗೂ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಪೂರ್ಣ ಪ್ರಜ್ಞಾ ಶಾಲಾ ವಾದ್ಯದ ನಾಯಕ ವಾದ್ಯವೃಂದ ಧ್ವಜಕ್ಕೆ ಹಾಗೂ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸಲು ಆಗಮಿಸ್ತಾ ಇದೆ. ಸ್ವಲ್ಪ ಫಾಸ್ಟ್ ಆಗಿ ಮೂವ್ ಮಾಡಿ ಮಕ್ಕಳ. ಈ ತಂಡ ಈಗ ಧ್ವಜಕ್ಕೆ ಹಾಗೂ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸ್ತಾ ಇದೆ. ಈ ತಂಡ ಈಗ ವಂದನೆಯನ್ನ ಸಲ್ಲಿಸಿ ನಿರ್ಗಮಿಸುವ ಹಂತಕ್ಕೆ ಬರ್ತಾ ಇದೆ. ಹಾಗೆ ಆ ತಂಡದ ನಾಯಕ ತಮ್ಮ ತಂಡಕ್ಕೆ ನೀಡುವ ಒಂದು ಸೂಚನೆಯನ್ನ ನೀಡಬೇಕು. ಈಗ